ನಮ್ಮ ಹುಲಿ ಬತ್ತು ಸಲ್ಟಿಕೊಂಡು ಇವಾಗ.
ಅಂತ ಯಾರು ತೆಗೆದ್ಬಿಡು.
ಯಾರು ಯಾರು ಹೇಳು ಗುರು, ನಿನ್ ತಮ್ಮ ಯಾರು ಗುರು?
ನನ್ನ ತಮ್ಮ ಯಾರು?
ಯಾರು?
ವಜ್ರಮಣಿ.
ಯಾಕಪ್ಪ ಏನಾಯ್ತಪ್ಪ?
ಅಲ್ಲಿ ಏನಕ್ಕೆ ಹಂಗೆ ಬರೀಸಿದೆ?
ಏನಂತ ವಜ್ರಮುನಿ ಅಂತ ಬರ್ಸ್ಬಿಟ್ಟವನಿ.
ಜಾಸ್ತಿ
ಪಂಚೆ ಉಟ್ಕೊಂಡೆಯಪ್ಪ?
ಡಬಲ್.
ಏನ್ ಆಗಲ್ಲ ಉಟ್ಕಪ್ಪ ಅಪ್ಪ, ಸ್ಟೈಲ್ ಆಗಿರ್ಬೇಕು. ಇವತ್ ನಿನ್ ಮದ್ವೆ ಅನ್ಕಪ್ಪ, ಮತ್ತೆ ಮದ್ವೆ ಆಯ್ತಿದ್ ಇಪ್ಪತ್ತೈದು ವರ್ಷ ಆದ್ಮೇಲೆ ಅನ್ಕಪ್ಪ ಅಷ್ಟೇ. ಅದೇ ಹೆಂಡ್ತಿ ಆದ್ರೆ.
ನೋಡಿ, ಬೇರೆ ಹೆಂಡ್ತಿ ಯಾರು ಬೇಡ ಅಂದ್ರು, ಬೇರೆ ಹೆಂಡ್ತಿ ನೋಡೆ.
ಶಶಿಕಲಾ ಸುಮ್ಮೀರವ ನೀನು.
ಏನೈತ್ಲ
ಹ್ಮ್ ನಿಂಗೊಳ್ಳೆ ಕಣಂತೆ.
ಕೇಳಲಿ.
ಐ ತರ್ಲೆ ನನ್ ಮಗ್ಳೆ, ಬಡ್ದಾಕ್ಬಿಡ್ತೀನಿ ಮೂದಾವಿ ತಂದು. ಕಾಣಿಸ್ತೀಯ ಕಣಪ್ಪ, ಉಟ್ಕಪ್ಪ, ಸ್ಟೈಲಾಗಿ ಕಾಣಿಸ್ತೀಯ ಕಣಂತೆ. ದೊಡ್ಡಪ್ಪ ಆಗಿರೋ ಸ್ಟೈಲಾಗಿ ಉಟ್ಕೊಬಿಡೋದು ಇವಾಗ. ನಮ್ಮ ಅಪ್ಪ ಹೆಂಗ್ ಕಾಣಿಸ್ತಾರ ನೋಡಿ, ಎರಡೆರಡು ಫುಲ್ ಅನ್ಸ್ತಿದ್ಯಾ ಇವಾಗ. ಮದುವೆ ಒಳಗೊಂಡು ಕಳೆ ಬಂದಿದೆ ಕಣಪ್ಪ ನಿಂಗೆ.
ಸೈನ್.
ಏನಪ್ಪ ಈ ರೇಂಜ್ ಹಾಕೊಂಡಿದ್ಯೆ? ಪ್ಯಾಂಟ್ ಶರ್ಟಾ ಪಂಚೆ ಶರ್ಟಾ? ಗೈಸ್ ನಮ್ಮಮ್ಮ ಹೆಂಗ್ ಕಾಣಿಸ್ತಾರೆ ಕಮೆಂಟ್ ಮಾಡಿ. ಅಲ್ಲಲ್ಲಲ್ಲಲ್ಲಲ್ಲ ಸಿಕ್ಕಲ್ಲ.
ಫೋಟೋ ತೆಗಿಬೇಕು ಫಸ್ಟು.
ನಮ್ಮ ಅಪ್ಪ ಅಮ್ಮ ಫೋಟೋ ತಗೋಬೇಕಂತೆ ಗೈಸ್. ಅಲ್ಲಿ
ನೂರು ಜನ್ಮ ಕೂಡಿ ಬಾಳುವ ಜೋಡಿ.
ಗೈಸ್ ನಮ್ಮ ಅತ್ತೆ ಬಂದ್ರು. ಒಬ್ಬೊಬ್ರಾಗಿ ಇವಾಗ ಎಂಟ್ರಿ ಕೊಡ್ತಾವ್ರೆ. ನಮ್ ದೊಡ್ಡಪ್ಪ ದೊಡ್ಡಮ್ಮನ್ ಕರ್ಕ ಬರ್ತೀನಿ ಇವಾಗ.
ಬಂದಿದ್ದಿಲ್ಲ ಬಂದು ಮಗ ಎತ್ಕೊಂಡಿತ್ತಲ್ಲ ದೊಡ್ಡಪ್ಪ ಎಲ್ಲ ನೋಡಿ.
ಅಮ್ಮ ಬರವಾ ಬಾಪ ಜಣ. ದೊಡ್ಡಪ್ಪ ದೊಡ್ಡವ ಎದ್ ಬಾ. ಗೈಸ್ ನಮ್ ದೊಡ್ಡಮ್ಮನ ಬತ್ತು. ಮಚ್ಚ ಇದಿತ್ಕಲ್ಲ, ಕೇಕ್ ಎತ್ಕಲ್ಲ. ಬಿಳ್ಸ್ಬಿಟ್ಟಿಯ ಕಣಪ್ಪ ಚಿನ್ನು ಮರಿ. ಇರು ಹಿಡ್ಕತ್ಯಾ? ಲೋ ತಲೆ ಬೀಳ್ಸ್ಬಿಟ್ಟಿಯ ಕಣ್ಣ ಆಮೇಲೆ.
ಕೇಕು ಕೇಕು ಅಂತ ಮೌಲ್ಯ
ಅಯ್ಯೋ ನನ್ ಚಿನ್ನು ಮಗ್ಲೆ, ಕೇಕ್ ಬೇಕಾ ನಿಂಗೆ? ಒಂದ್ ಪಪ್ಪಿ ಕೊಡೋದಕ್ಕೆ ಕೇಕ್ ಕೊಡ್ತೀನಿ. ಚಿನ್ನು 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 ಚಿನ್ನು, ಒಂದೇ ಒಂದ್ ಪಪ್ಪಿ ಮೌಲ್ಯ ಮಗ್ಲೆ.
ಕೊಡು.
ಮೌಲ್ಯ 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 ಮೌಲ್ಯ, ಇದು ಸ್ಪ್ರೇ ಸ್ಪ್ರೇ ತಗೋ ಮಗ್ಲೆ, ಸ್ಪ್ರೇ.
ಆ ಬಿಡು ಬಿಡು, ಆಯ್ತು.
ನಂಗೆ ಕಂಡ್ರೆ ಭಯನ ನಿಂಗೆ ಮೌಲ್ಯ?
ಇಂದಿರಾ ಗಾಂಧಿ ಮೊಮ್ಮಗನಲ್ಲ
ಹ್ಞೂ ಎಷ್ಟು ಭಯ ನಂಗೆ ಕಂಡ್ರೆ ಮೌಲ್ಯ. ಬಾ ಚಿನ್ನು, ಏ ಏ ಬಾ ಬಾ ಏ ಬಾರೆ ಕಳ್ಮುದವಿ.
ಇವನು ಇಂದಿರಾ ಗಾಂಧಿ ಮೊಮ್ಮಗನಲ್ಲ.
ಕೊಡು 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 ಕೊಡು.
ಇಲ್ಲಿ ನೋಡು.
ಏ ರಂಜಿತ ಕೊಡು ರಂಜಿತ, ಹತ್ರ ಅಳ್ತಾಳೆ ಕೊಡು. ಚಿನ್ನು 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 ಚಿನ್ನು, ಅಳ್ಬೇಡ ಅಳ್ಬೇಡ. ಕೇಕ್ ಕೇಕು ಕೇಕ್ ಕೇಕ್ ತಗೊಡ್ತೀನಿ. ಅಳ್ಬೇಡ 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 ಮೌಲ್ಯ ಮೌಲ್ಯ ಅಳ್ಬೇಡ ಚಿನ್ನು. ನಾನಂದ್ರೆ ಇಷ್ಟನಾ ನಿಂಗೆ? ಏನಕ್ಕೆ ಏನು ಕಲ್ತಿದ್ಯಾ? ಮಮ್ಮ ಬೇಕಾ?
ಕುರ್ಕುರೆ ಬೇಕಾ ಮಮ್ಮಿ ಬೇಕಾ? ಕುರ್ಕುರೆ ಬೇಕಾ ಮಮ್ಮಿ ಬೇಕಾ ಹೇಳೋದಕ್ಕೆ? ಮಮ್ಮ ಬೇಕಾ ಕುರ್ಕುರೆ ಬೇಕಾ?
ಬೇಕು.
ಯಾರು? ಕುರ್ಕುರೆ ಬೇಕಾ ಮಮ್ಮ ಬೇಕಾ?
ಕುಕ್ಕರ್ ಬೇಕು.
ಕುರ್ಕುರೆ ಬೇಕಾ ಮಮ್ಮ ಬೇಕಾ ಅಂದ್ರೆ ಕುರ್ಕುರೆ ಬೇಕು ಅಂತಳೆ. ಲಾಲಿಪಾಪ್ ಬೇಕಾ ಮಮ್ಮ ಬೇಕಾ?
ಇಲ್ಲ.
ಲಾಲಿಪಾಪ್ ಬೇಕಾ ಮಮ್ಮ ಬೇಕಾ?
ಕುಕ್ಕರ್ ಬೇಕು.
ಕುರ್ಕುರೆನೂ ಬೇಕಾ? ಅದಕ್ಕೆ ಒಂದು ಪಪ್ಪಿ ಕೊಡು, ಕುರ್ಕುರೆ ಕೊಟ್ಬಿಡ್ತೀನಿ. ಪಪ್ಪಿ ಕೊಡು ಚಿನ್ನು.
ಅಜ್ಜಿನ.
ಕೊಡು ಅದಕ್ಕೆ ಇವಾಗಲೇ. ಕೊಡ್ಲಿಲ್ಲ ಅಂದ್ರೆ ವಾಪಸ್ ಹೊಟ್ಟಿ ಕರ್ಕೊಯ್ತೀನಿ. ಕೊಡು ಅದಕ್ಕೆ ಒಂದು ಪಪ್ಪಿನ ಕೊಡೆ. ಪಪ್ಪಿ ಕೊಡು, ಒಂದ್ ಪಪ್ಪಿ ಕೊಡು. ಕೊಡಲ್ವಾ? ಏನು ಕೊಡಲ್ಲ ಪಪ್ಪಿನ? ಕುರ್ಕುರೆ ಬೇಕಾ ಲಾಲಿಪಾಪ್ ಬೇಕಾ ನಿಂಗೆ? ಹೇಳು. ಏನೇ ಕುರ್ಕುರೆ ಬೇಕಾ ಲಾಲಿಪಾಪ್ ಬೇಕಾ ಹೇಳ. ನನಗೇನು ವಾಡ್ ಅಳಿಸ್ಬಿಡ್ತೀನಿ ನಾನು. ಏನ್ ಬೇಕು ಚಿನ್ನು? ಏನ್ ಬೇಕಾ ಮೌಲ್ಯ? ಯಾವ್ದು ಬೇಕು? ಏನ್ ಬೇಕು? ಏನು ಈ ಓಹೋ ಲಾಲಿಪಾಪ್ ಬೇಕಾ? ಎಷ್ಟು ಲಾಲಿಪಾಪ್ ಬೇಕು? ಮೂರು.
ಪ್ಯಾಕೆಟ್ ಕೊಡಪ್ಪ.
ಒಂದ್ ಪಪ್ಪಿ ಕೊಡು, ಅದಕ್ಕೆ ಕೊಡ್ತೀನಿ ಲಾಲಿಪಾಪ್. ಏನು ಚೋಟ್ ಮರಿ ಹೆಂಗಾಡ್ತಾಳೆ ನೋಡಿ ಗೈ. ಚೋಟ ಮರಿ, ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು ಹೇಳೋದಕ್ಕೆ? ನಿನ್ನ ಹೆಸ್ರೇನು ಹೇಳು? ನಿನ್ನ ಹೆಸ್ರೇನು ಅಂತ ಹೇಳು. ನಿನ್ನ ಹೆಸ್ರೇನು? ಇರು ಇರು, ಆಯ್ತು, ಅಳ್ಬೇಡ ಇರು, ಅಳ್ಬೇಡ ಅಳ್ಬೇಡ. ಅಣ್ಣ ಒಂದ್ ಲಾಲಿಪಾಪ್ ತಗೊಟ್ಟವನಿ, ಎರಡು ರೂಪಾಯಿಂದು ಕಾಸು ಮೇಲೆ ಕೊಡ್ತೀನಿ ಅಣ್ಣ. ಸುಭಾಷ್ ಅಣ್ಣ ಗೈಸ್ ಎರಡು ರೂಪಾಯಿ ಸಾಲ ಮಾಡಿದೆ ಇವತ್ತು. ಮೊಮ್ಮ ಬೇಕಾ? ನಿನ್ನ ಹೆಸ್ರೇನು ಅದಕ್ಕೆ ಹೇಳ್ಬಿಡು. Bro hi, how are you? ನಿಮ್ಮ ಅಮ್ಮಂತಕ್ಕೆ ಕರ್ಕೊಯ್ತಾರಲ್ಲ ಗೈಸ್. ಜ್ಞಾನವಿ ಬರ್ಲಿಲ್ಲ. ಜ್ಞಾನವಿ ಅವ್ರ ತಾತ ಇವರು, ಅವ್ರು ಬಂದ್ಬಿಟ್ಟವ್ರೆ. ಹಾಯ್ ಗೈಸ್ ಎಲ್ಲಾರ್ಗು. ನಮ್ಮತ್ತೆ, ನಮ್ಮಕ್ಕ, ನಮ್ ದೊಡ್ಡಮ್ಮ, ನಮ್ಮ ಅಜ್ಜಿ ಎಲ್ಲ ಬಂದವ್ರೆ ಗೈಸ್ ಇವಾಗ. ಮಾಮ್ಸ್, ಜ್ಞಾನವಿನ ಯಾಕೆ ಕರ್ಕೊ ಬಂದಿಲ್ಲ?
ಹುಷಾರಿಲ್ಲ ಒಳಗ.
ಏನು ಕರ್ಕೊ ಬಂದಿಲ್ಲ? ಡೌ ಮಾಡ್ಬೇಡ ನೀನ್, ಎಂತ ಹುಷಾರು ಇಲ್ಲ ಅಂತಾನೆ.
ಡವ್ ಯಾಕೆ ಇಷ್ಟ ನೈಟ್ ಕರ್ಕೊಬರಕ್ಕಾಗಿಲ್ಲ.
ಬೇಗ ಬರ್ಬೇ
ಗಾಳಿ ಮೇಲೆ ಬೇಜಾರ್ ಮಾಡ್ಕೊಬೇಡ, ತಲೆ ಕೆಡ್ಸ್ಕೊಬೇಡ.
ಮಗ ಆಯ್ತಾ ಗೈಸ್. ನಮ್ಮ ಹುಲಿ ಬತ್ತು ಸಲ್ಟಿಕೊಂಡು ಇವಾಗ. ಹುಲಿ ಎಂಟ್ರಿ, ಹುಲಿ ಎಂಟ್ರಿ ಇವಾಗ.
ನೋಡಿ.
ನಿನ್ ತಮ್ಮನ ಮದುವೆ ಆನಿವರ್ಸರಿ ಕಣಪ್ಪ.
ಹೆಡ್ ನರ್ಸಿಂಗ್ ನಮ್ಮ ತಮ್ಮಂದ ಇಪ್ಪತ್ತೈದು ವರ್ಷ ಡೀಲು.
ಡೀಲ್ ಇಪ್ಪತ್ತೈದು ವರ್ಷ ಡೀಲ್ ಮಾಡಿರೋದಪ್ಪ ನಿಮ್ ತಮ್ಮ.
ಹ್ಮ್ ಅಂತ ಯಾರು ತೆಗೆಬಿಡು.
ಯಾರು ಯಾರು ಹೇಳಿದ್ರು ನಿಮ್ ತಮ್ಮ? ಯಾರು ಯಾರು?
ನನ್ನ ತಮ್ಮ ಯಾರು? ವಜ್ರಮಣಿ.
ನಮ್ ದೊಡ್ಡಪ್ಪನ ಹೇಳ್ತಾ ಇದೆ ವಜ್ರ ಮುನಿ ಅಂತ.
ತಪ್ಪಕ್ಕೆ ಸವಾಲ ತಮ್ಮ ಅವನು.
ಅಕ್ಕ
ಭಕ್ತ ಪರಳಾರೋ ಬಂಗಾರದ ಮನ್ಸವನು, ಬಂಗಾರದ ಮನ್ಸವನು.
ಅಕ್ಕ ಯಾಕಪ್ಪ ಏನಾಯ್ತಪ್ಪ?
ಅಲ್ಲಿ ಏನಕ್ಕೆ ಹಂಗೆ ಬರೀಸಿದೆ?
ಏನಂತ ಬರ್ಸಿದೇನಪ್ಪ?
ಏನಪ್ಪ ನಿಮ್ಗೆ ಯಾಕ?
ಗೈಸ್ ಕೇಕ್ ಮೇಲೆ ವಜ್ರಮುನಿ ಅಂತ ಬರ್ಸ್ಬಿಟ್ಟವನಿ ನಮ್ಮಪ್ಪ. ಅದಕ್ಕೆ ಬೈತ
ಈ ಡಾಕ್ಟರ್ ರಾಜ್ಕುಮಾರ್ ಬರೆಸ್ಬೇಕಾದ್ರೆ ವಜ್ರಮುನಿ ಬರ್ಸಿದೆ.
ವಜ್ರಮುನಿನೇ ನಮ್ಮಪ್ಪ.
ವಜ್ರಮುನಿ ಅಲ್ಲ, ಅವರು ಡಾಕ್ಟರ್ ಅಭಿಮಾನಿ. ಡಾಕ್ಟರ್ ಡಾಕ್ಟರ್ ರಾಜ್ಕುಮಾರ್ ಬರೆಸ್ಬೇಕಾದ್ರೆ
ಇರು
ಅವ್ರ ಡೈಲಾಗ್ ಹೊಡಿತಾರಲ್ಲ.
ಮಾಮ.
ಅಮ್ಮ ಈ ಚಾಕಿ ಹಾಕೊಂಡಿದ್ದೀವಿ.
ಏ ಇದು ಬೇಗ.
ಕೇಕ್ ಶುರು ಮಾಡೋಣ.
ಸಾಕು ಸಾಕು ಸಾಕು
ದೊಡ್ಡವ ಬಾ, ದೊಡ್ಡವ. Happy anniversary.
ಎರಡು ವರ್ಷ ಇಪ್ಪತ್ತೈದು ವರ್ಷ ಡೀಲನು.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ.
ನೀನ್ ನಿನ್ ಹೊರಗೆ ತಿನ್ಸು ತಿನ್ಸು ಹತ್ರಕ್ಕೆ ಹೋಗಿ ನನಗೆ ಬೇಡ ತಿನ್ಸಪ್ಪ.
ಗತ್ತುಗಳದ.
ನೂರು ಜನ್ಮ ಕೂಡಿ ಬಾಳು.
ಗೈಸ್, ನಮ್ಮ ಡಾರ್ಲಿಂಗ್ ಬಂದ್ರ, ಡಾರ್ಲಿಂಗ್ ಶಿವಮಮ್ಮ.
ಇವತ್ತು ಬಂದಿದ್ರೆ ಪುರದವ್ರು ನೀನು ನೋಡ್ಬಿಟ್ಟ ಅಜ್ಜಿ ಮಾತಾಡ್ಬಿಟ್ಟು ಬರ್ತೀರಿ ಅಂತ.
ಬಾ ನನ್ ತಾಯಿ, ತಿನ್ಸಪ್ಪ.
ಆ ಜೋರಾಗ.
ಕಾಡಿ ಗೊತ್ತಿ ಬಾಯ್ಬಿಡು.
ನಾನು
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ದೊಡ್ಡ ಪೀಸ್ ನಿಂಗೆ. ಬೇಡ ಬೇಡ, ಅಷ್ಟು ಬೇಡ ಕಣ, ನನ್ನ ಸ್ವಲ್ಪ ಬೇಡ, ತಿನ್ನಪ್ಪ.
ಆ ಪ್ರೀತಿ ವಜ್ರಮಣಿ ವಜ್ರಮಣಿ
ಅಷ್ಟ್ ಬೇಡ, ಬಿಟ್ರೆ ಜಾಸ್ತಿ ಅಷ್ಟ್ ಬೇಡ ಕಣ.
ವಜ್ರಮಣಿ ಅಪ್ಪ ಅನ್ನು.
ಅಪ್ಪಲ ಕಟ್ಟು ಹೊಡೆದು ಬಿಡ್ತಾನೆ. ಗೈಸ್, ಎಲ್ಲಾರ್ಗು ಕೇಕ್ ಕೊಡ್ತಾ ಇರೋದು.
ಗೈಸ್ ನೋಡಿ, ಕೇಕ್ ಕೊಡ್ತಾ ಕೊಡ್ತಾವನೆ ಎಲ್ಲಾರು.
ಏಯ್, ಅಲ್ಲಿ ವಿಡಿಯೋ ಮಾಡಲೇ. ಗೈಸ್, ಒಂದು ಗಿಫ್ಟ್ ನಮ್ಮ ಅಪ್ಪ ಅಮ್ಮಂಗೆ. ಓಪನ್ ಮಾಡಮ್ಮ, ಓಪನ್ ಮಾಡಪ್ಪ. ಗೈಸ್, ಗಿಫ್ಟ್ ಓಪನ್ ಓಪನ್ ಮಾಡಪ್ಪ. ನೀನೊಂದ್ ಕೈ ಹಾಕಪ್ಪ.
ಚಿನ್ನದ ತಂದೆಯ ಮಗ ಒಬ್ಬ.
ಚಿನ್ನ ನೆಕ್ಸ್ಟ್ ವರ್ಷಕ್ಕೆ ದೊಡಪ್ಪ.
ಮೇಡಮ್ ಚಿನ್ನ ತಮ್ಮಗ ಪರವಾಗಿಲ್ಲ, ವಜ್ರಮಣಿ ಗತ್ತು ಅನ್ನನೆ.
ವಜ್ರಮಣಿ ಗತ್ತು.
ತಮ್ಮನ್ ಗತ್ತು ಅನ್ನನೆ.
ಫೋಟೋ ಏನಾಗದ?
ಫೋಟೋ ನೀನೇನು? ಅಯ್ಯೋ ಅಯ್ಯೋ, ಇರಪ್ಪ, ಏನು ಇಷ್ಟೊಂದ್ ಬೇಗ?
ತಾತ.
ವಾ, ಮದ್ವೆ ಫೋಟೋ ಚೆನ್ನಾಗದ. ವಾ, ಮದ್ವೆ ಫೋಟೋ ಚೆನ್ನಾಗದ.
ಖುಷಿ ಆಯ್ತಾ?
ನಮ್ಮ ರಮಣ ಗುರು ಬ್ಯೂಟಿ ಮಾಡ್ಸಕ್ಕಲ್ಲ.
ಗೈಸ್, ಇದೇ ಫೋಟೋ. ದೊಡ್ಡವ ಹೆಂಗೈತೆ? ಹಾಯ್ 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 ಹಾಯ್. ಹೆಂಗೈತೆ ಮೌಲಿ?
ಒಳ್ಳೆ ಗಿಫ್ಟ್.
ಹೆಂಗೆ ನಿನ್ ತಮ್ಮ, ನಿಮ್ಮ ಅಣ್ಣ ಹೀರೋ ಹೀರೋ ಇದ್ದಂಗಿಲ್ವಾ? ತಮ್ಮನ್ ಬಿಟ್ಕೊಡ್ಬೇಡ ಕಣವ. ಗುರು ಇರು ಗುರು.
ಚೆನ್ನಾಗಿದೆ ಚೆನ್ನಾಗಿದೆ.
ಹೆಂಗೈತೆ ಗುರು?
ಏ ಬ್ಯೂಟಿ ತೆಗಿಬೇಕಾಯ್ತು ಗುರು, ಗತ್ತಿರೋದು.
ಏ ಗುರು, ಇದು ಮದುವೆ ಗುರು. ಬ್ರಾ, ಹೆಂಗೈತೆ ಬ್ರಾ ಫೋಟೋ? ಬ್ರಾ ಫೋಟೋ ಬ್ರಾ ಹಬ್ಬದಣ್ಣ ಹೆಂಗೈತೆ?
ಚೆನ್ನಾಗೈತೆ. ಓಕೆ, ಎಲ್ಲ ಓಕೆ.
ಎಲ್ಲ ಓಕೆ. ಎಲ್ಲ ಹೆಂಗೈತೆ ಲಕ್ಷ್ಯ?
ಚೆನ್ನಾಗೈತೆ.
ಗೈಸ್, ಇವಾಗ ಊಟದ ವ್ಯವಸ್ಥೆ ಆಗಿದೆ, ಎಲ್ಲ ಊಟ ಮಾಡ್ಕೋಬೇಕು ಅಂತ ವಿನಂತಿ. ನಾನೇ ತಿಂದಿಲ್ಲ ಗೈಸ್ ಕೇಕು.
ಗ್ಯಾರೇಜ್ ಬಂದು ನಾನೇ ಡೈಲಿ
ನೆನೆ ಕರ್ಕೊಂಡ್ ಬಂದಿಲ್ಲ. ಮುಸಿ ಬುದ್ಧಿ ಹೇಳೋದಪ್ಪ,
ಮಳ ಸಿಕ್ಕಾಪಟ್ಟೆ ಮಳೆ ಬಿದ್ಬಿಡ್ತು, ನಮ್ಮ ಮಗಳ ಬರಕ್ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ಬರಲಿಲ್ಲ.
ಅದಕ್ಕೋಸ್ಕರ ಬರ್ಲಿಲ್ಲ.
ಬರಲಿಲ್ಲ.
ಆಗ್ಬೋದು ನಾವೇ ಡೀಲ್ ಮಾಡ್ತಾ ಇದ್ದೀವಿ,
ಅದಕ್ಕೋಸ್ಕರ ನಾವೇ ಡೀಲ್ ಮಾಡ್ತೇವೆ ಅಂತ.
ಅದಕ್ಕಾಗಿ ನಾವೇ ತಿಂತಾ ಇದ್ದೀವಿ.
ಅಷ್ಟೇ ಒಲಿ ಕೇಕ್ ತಿನ್ನು ಒಲಿ. ಇವಾಗ ನಮ್ಮ ಅಪ್ಪ ಅಮ್ಮನ Anniversary ಪ್ರಯುಕ್ತ ಊಟದ ವ್ಯವಸ್ಥೆ, ಎಲ್ಲ ಊಟ ಮಾಡ್ತೇವೆ ಇವಾಗ. ಏನಮ್ಮ? ಅಯ್ಯೋ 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 ಚಿನ್ನು ಮಗ್ಲೇ, ಕುಚು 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 ಕುಚು. ನಾನು ನೋಡಿದ್ದೆ ಫಸ್ಟ್ ಟೈಮ್ ಗೈಸ್ ಉಳ್ಳಿ ಆಡ್ತಾ ಇರೋದು ಕಳ್ಳನ್ ಸೌಂದಿ. ಬಾಗ ಅವ್ರ ಅಮ್ಮನ್ ಸೆರಗ್ಬಿಟ್ಟು ಬರೋದೇ ಇಲ್ಲ ಆಚೆಗೆ. Moulya, Ranjita say hi.
Hi
Hi ಹೇಳು ಚಿನ್ನ, ಹಾಯ್ ಹೇಳು ರಂಜಿತಾ.
ಹಾಯ್ ಮಾಡು.
ಹಾ
ಈ ತರ ಈ ತರ ಹಾಯ್ ಮಾಡು.
ಕಿಚು ಕಿಚು ಚಿನ್ನ ಮಗಳು.
ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್.
ಅವಳು ಕೊಟ್ಬಿಟ್ಟದು ನೀನು ಮೇಲೆ ಎತ್ತಕೈತೆ ಅಲ್ಲಿ.
ಅಯ್ಯೋ ಚಿನ್ನ ಗೈಸ್, ಎಂತ ಬಜಾರಿ ಅಂದ್ರೆ ಚಿಕ್ಕ ಪ್ಲೇಟ್ ಕೊಟ್ಟವ್ರೆ ಅನ್ಬಿಟ್ಟು ತೂತ್ ತೂದಿಸಿತವಳ. ಹಿಡ್ಕೊ ಹಿಡ್ಕೊ. ಇಲ್ಲಿ ಅವ್ರ ಅಮ್ಮಂಗ್ ದೊಡ್ಡ ಪ್ಲೇಟ್ ಕೊಟ್ಟಿರೋದಕ್ಕೆ ಅಯ್ಯೋ ಎಂತ ಬಜಾರಿ ಇರ್ಬೇಕು.
ತಗೋ ಮವ್ಯ, ಇದು ತಗೋ ಸಾಕು.
ಏ ಇರು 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 ತಗೊಡ್ತೀನಿ ಇರು. ಅವಳಿಗೆ ಚಿಕ್ಕ ಪ್ಲೇಟ್ ಕೊಟ್ಟಿರೋದಕ್ಕೆ ತಟ್ಟೆ ಮೇಕಿಸ್ಬಿಟ್ಲು. ಬ್ರಾ ಅಣ್ಣ ಬಣ್ಣ ಊಟ ಮಾಡವ ಊಟ
ಏನ ಮಾಡ್ಲಿಲ್ಲ ಅವರೆಲ್ಲ.
ಇದು ಗೈಸ್ ನಮ್ಮ ಕುಳ್ಳಿಯವಳಲ್ಲ ಆ ಮೌಲ್ಯ, ಅವಳಿಗೆ ತಟ್ಟೆ ಕೊಟ್ಟಿಲ್ಲ ಅಂದ್ಬಿಟ್ಟು ತಟ್ಟೆ ತೂತು ತುದಿಸಿದ್ದೀನಿ. ಇವಾಗ ನಮ್ಮ ದೊಡ್ಡಮ್ಮ ರಟ್ಲಿ ತಟ್ಟೆ ಎತ್ಕೊ ಬರಕ್ ಬಂದಿ. ಬ್ರೋ ತಟ್ಟೆ ಎಲ್ಲಿ ಇಟ್ಟಿದ್ದೀರಿ? ಗೈಸ್ ಇಲ್ಲಿ ತಟ್ಟೆ. ಗೈಸ್ ನಮ್ಮ ದೊಡ್ಡಮ್ಮ ರಟ್ಟಿಲಿ ಒಂದ್ ಮೂರ್ ತಟ್ಟೆ ಎತ್ತಾಕಂದವನ್ ಇವಾಗ. ಆ ಕುಳ್ಳಿ ನೋಡಿ ಗೈಸ್ ಹೆಂಗ್ ಎಸ್ಬಿಟ್ಲು ಅಂತ ತಟ್ಟಿಯ. ಏಯ್ ತರ್ಲೆ. ಓಹೋ ಮೌಲಿ ಚಿನ್ನು ಅವ್ರ ಅಮ್ಮನ್ ಚಿಕ್ಕ ಪ್ಲೇಟ್ ಕೊಟ್ ಕೊಡ್ತಿರೋದ್ ನೋಡಿ ಗೈಸ್. ತಗೋಸಿರ.
ಅದನ್ನೇ ಎತ್ಕೊ ರಂಜಿತ ನೀನು. ರಂಜಿತ
ಏ
ಕೊಡ್ತೀನಿ ತಗೊಳ್ಳಿ ದೊಡ್ಡ ತಟ್ಟೆ. ಅಯ್ಯೋ ಬ್ಯಾಡ ನಿನಗೆ ದೊಡ್ಡ ತಟ್ಟೆ ಸಮೂಹ ತಗೋಬೇಕು.
ಒಂದೇ ಒಂದು ಅಕ್ಕಿ.
ಗುರು ಗುರು ಹೆಂಗೆ ಗುರು
ಹೇಳ ಗುರು, ಗತ್ತು ಊಟ ಗುರು.
ಗತ್ತೂಟ ಗೈಸ್. ಹಾ ಹಾ ಗುಗ್ಗಯ್ಯ ಬತ್ತನ. ಹ್ಞೂ ಮೇಲ್ ಸರ್ ಗುಗ್ಗಯ್ಯ ಬತ್ತನ.
ಅಯ್ಯೋ ಮಗಳೇ,
ನಡಿ ಹೆಂಗ ಅನಿಸ್ತೈತೆ? ಹಾ Sharath Kannadiga ಅಂತ. ನಡಿ ಹೆಂಗ ಅನಿಸ್ತೈತೆ ಡ್ಯಾಡಿ?
ಎಲ್ಲ ಚೆನ್ನಾಗಿದೆ ಕಣಪ್ಪ, ಖುಷಿ ಆಯ್ತು.
ಖುಷಿ ಆಯ್ತಾ? ಗೈಸ್ ಈ ತರ ನೀವು ನಿಮ್ಮ ಅಪ್ಪ ಅಮ್ಮಂಗೆ ಒಂದೇ ಒಂದ್ಸತಿ Anniversary ಸೆಲೆಬ್ರೇಟ್ ಮಾಡಿ, ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಅಷ್ಟೇ ಗೈಸ್.
ಕರೆಂಟ್ ಬಂದಿದ್ದು.
ಮತ್ತೆ ಇವತ್ತಿನ ವಿಡಿಯೋ
ಚಡ್ಡಿ ಹಾಕಿಲ್ಲ, ತೆಗಿಬಿಡು.
ಗೊತ್ತು, ಅದ್ ಮೇಲ್ಗಡೆ ತೆಗ್ದಿದ್ದು ತೆಗ್ದಿಲ್ಲ. ಗೈಸ್, ಇವತ್ತು ಕತೆ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಈ ವಿಡಿಯೋ ಸಿಕ್ಕಾಪಟ್ಟೆ ಜಾಸ್ತಿ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್. Thank you. ಆಮೇಲೆ ಲವ್ you. ಅಪ್ಪ, ಒಂದು ಏನಾದ್ರು ಹೇಳ್ಬಿಡಪ್ಪ, ಏನಾದ್ರು ಹೇಳು, ಎಂಡ್ ಮಾಡು ವ್ಲಾಗ್ನ.
ಏನಪ್ಪ? ಕರ್ನಾಟಕದ ಕನ್ನಡ ನಾಡಿನ ಸಮಸ್ತ ಕನ್ನಡಿಗರಿಗೆ ತಿಮ್ಮೇಗೌಡ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ನಾವು ಇಪ್ಪತ್ತೈದನೇ ವರ್ಷದ ಆನಿವರ್ಸರಿಯನ್ನ ಮಾಡ್ಕೊಂಡಿದ್ದೇವೆ. ಇದಕ್ಕೆ ಕಾರಣ ನನ್ನ ಮಗ Sharath Kannadiga. ಅವನ ಪ್ರೇರಣೆ ಮೇಲೆ ಮೇರೆಗೆ ನಾವು ಇವತ್ತಿನ ದಿನ ಈ ಕಾರ್ಯಕ್ರಮವನ್ನ ಭಾರಿ ಖುಷಿ ಆಯಿತು. ನನಗೆಲ್ಲ ಇದು ಇಷ್ಟ ಆಯ್ತಿರ್ಲಿಲ್ಲ, ಆದರೂ ಅವನ ಬಲವಂತಕ್ಕೋಸ್ಕರ ಒಪ್ಕೊಂಡು ಆ, ನಾವು ಈ ಕಾರ್ಯಕ್ರಮ ಮಾಡ್ಕೊಂಡಿದ್ದೇವೆ. ಎಲ್ರಿಗೂ ನಮಸ್ಕಾರ.
ಯಶಸ್ವಿ ಆಗಿದೆ ಅಷ್ಟೇ guys. Thank you, love you. Shashikala, how you feeling? <laughs> ನಮ್ಮಮ್ಮ ನಾಚ್ಕೋತದೆ ಗೈಸ್, ಮನೆ ತುಂಬಾ ಜನ ಇರುತ್ತೆ.